ರಾಜ್ಯ ಸರ್ಕಾರಿ ನೌಕರರ ಜ್ಯೋತಿ ಸಂಜೀವಿನಿ ಆರೋಗ್ಯ ವಿಮಾ ಯೋಜನೆಯನ್ನು ಅನುದಾನಿತ ನೌಕರರಿಗೂ ವಿಸ್ತರಣೆ ಮಾಡುವ ಸಂಬಂಧ ಪರಿಶೀಲನೆ ನಡೆಸಲಾಗುವುದು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ. ವಿಧಾನ ಪರಿಷತ್ತಿನ ಪ್ರಶ್ನೋತ್ತರ ಕಲಾಪದಲ್ಲಿಂದು ಬಿಜೆಪಿ ಸದಸ್ಯೆ ಹೇಮಲತಾ ನಾಯಕ್ ಪ್ರಶ್ನೆಗೆ ಉತ್ತರಿಸಿದ ಅವರು, ಆರ್ಥಿಕ ಪರಿಸ್ಥಿತಿಗೆ ಅನುಗುಣವಾಗಿ ಯೋಜನೆ ವ್ಯಾಪ್ತಿಗೆ ಒಳಪಡಿಸಲಾಗುವುದು. ರಾಜ್ಯ ಸರ್ಕಾರ ಸರ್ಕಾರಿ ನೌಕರರು ಮತ್ತು ಅವರ ಕುಟುಂಬದ ಅವಲಂಬಿತ ಸದಸ್ಯರುಗಳಿಗೆ ನಿರ್ದಿಷ್ಟವಾಗಿ ಗುರುತಿಸಲಾಗಿರುವ 7 ಮಾರಣಾಂತಿಕ ಕಾಯಿಲೆಗಳಿಗೆ ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ವತಿಯಿಂದ ಒಡಂಬಡಿಕೆ ಮಾಡಿಕೊಂಡಿದ್ದು, ನಗದು ರಹಿತ ವೈದ್ಯಕೀಯ ಚಿಕಿತ್ಸೆಗಳನ್ನು ಒದಗಿಸಲಾಗುತ್ತಿದೆ ಎಂದರು. ಈ ಯೋಜನೆಯನ್ನು ಸರ್ಕಾರಿ ನೌಕರರಿಗೆ ಮಾತ್ರ ರೂಪಿಸಲಾಗಿದೆ. ಯಾವುದೇ ಅನುದಾನಿತ ನೌಕರರು ಯೋಜನೆಯ ವ್ಯಾಪ್ತಿಗೆ ಒಳಪಡುವುದಿಲ್ಲ. ಆದರೆ ಈ ಸಂಬಂಧ ಪರಿಶೀಲನೆ ನಡೆಸಿ ಅನುದಾನಿ ಸಂಸ್ಥೆಗಳಿಗೂ ಯೋಜನೆಯ ಲಾಭ ನೀಡಲಾಗುವುದು ಎಂದು ತಿಳಿಸಿದರು.
ಕೊಡ್ತೀವಿ ಅಂತ ಹೇಳಿದ್ದೀರಿ.
ನೀವು ಟೀಚರ್ಸ್ ರೆಪ್ರೆಸೆಂಟ್ ಮಾಡೋರು, ಅನುದಾನಿತ ಶಾಲೆಗಳನ್ನು ನೀವು ರೆಪ್ರೆಸೆಂಟ್ ಮಾಡೋರು.
ಹೌದು, ಹೇಳಿದ್ರಿ ನೀವು ಕೊಡ್ತೀವಿ ಅಂತೇಳಿ.
ಸೊ ಯಾವತ್ತೂ ಕೂಡ ಕೊಟ್ಟಿಲ್ಲಮ್ಮ,
ಈಗ ಕೊಡಿ.
ಇವತ್ತಿನವರೆಗೂ ಕೊಟ್ಟಿಲ್ಲ, ನಿಮ್ಮ ಸರ್ಕಾರನೂ ಕೊಟ್ಟಿಲ್ಲ. ಹಣಕಾಸಿನ ಪರಿಸ್ಥಿತಿ ನೋಡ್ಕೊಂಡು, ಹಣಕಾಸಿನ ಇಂಪ್ಲಿಕೇಶನ್ಸ್ ಎಲ್ಲ ನೋಡ್ಕೊಂಡು, ಎಷ್ಟಾಗ್ತದೆ ಏನು ಅಂತೆಲ್ಲ ನೋಡಿ ಸರ್ಕಾರ ಪರಿಶೀಲನೆ ಮಾಡ್ತದೆ ಅಂತಕ್ಕಂಥದ್ದು ಒಂದು. ಇನ್ನೊಂದು, ಈಗ ಪ್ರೈಮ್ ಮಿನಿಸ್ಟರ್ ಆರೋಗ್ಯ ಯೋಜನೆ ಅಂತ ಒಂದಿದೆ. ಆಮೇಲೆ ಚೀಫ್ ಮಿನಿಸ್ಟರ್ ಮುಖ್ಯಮಂತ್ರಿಗಳ ಆರೋಗ್ಯ ಯೋಜನೆ ಅಂತ ಇದೆ. ಅದರಲ್ಲಿ APLನವರಿಗೆ 1.5 ಲಕ್ಷ ರೂಪಾಯಿ ಕೊಡ್ತಾರೆ. ಇಲ್ಲಿ BPLನವರಿಗೆ 5 ಲಕ್ಷ ರೂಪಾಯಿ ಅವ್ರಿಗೆ ಕೊಡ್ತಾರೆ. ಅದರಲ್ಲಿ ಪಡ್ಕೋಬಹುದು. ಆಗ್ಲಿಲ್ಲ, ಅದು ಸ್ವಲ್ಪ ಹೇಳಗಂಡ್ ಕೇಳ್ರಿ. ಪಾಪ ಅವ್ರು ಕೂತಿದ್ದಾರೆ, ನೀವೇ ಬಸ್ಕಿ ಹೊಡಿತೀರಲ್ಲ. ನಿಮ್ ಸರ್ಕಾರ ಇದ್ದಾಗ ಮಾಡಿಸಿದ್ರೆ ಆಯ್ತಿಲ್ಲ ನಾರಾಯಣ ಸ್ವಾಮಿ.
2011ರಿಂದ 13ರವರೆಗೆ,
ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸುಭದ್ರವಾಗಿದೆ ಎಂದು ಅಂಕಿಅಂಶಗಳೇ ದೃಢಪಡಿಸಿವೆ ಎಂದು ಗೃಹ ಸಚಿವ ಡಾ ಜಿ ಪರಮೇಶ್ವರ್ ತಿಳಿಸಿದ್ದಾರೆ. ಬಿಜೆಪಿ ಸದಸ್ಯ ಮುನಿರಾಜುಗೌಡ ಪ್ರಶ್ನೆಗೆ ಉತ್ತರಿಸಿದ ಅವರು, ಬೆಂಗಳೂರು ಸೇರಿದಂತೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿಲ್ಲ. ಇತ್ತೀಚೆಗೆ ನಡೆದ 57 ಕೊಲೆ ಪ್ರಕರಣಗಳ ಪೈಕಿ 56 ಪ್ರಕರಣಗಳಲ್ಲಿ ಪ್ರಮುಖ ಆರೋಪಿಗಳನ್ನು ಬಂಧಿಸಿ ವಿಚಾರಣೆಗೆ ಒಳಪಡಿಸಲಾಗಿದೆ ಎಂದು ಹೇಳಿದರು.
2ರಿಂದ 21ರವರೆಗೆ ಬಸವರಾಜ ಬೊಮ್ಮಾಯಿ ಅವರು 1 ವರ್ಷ 11 ತಿಂಗಳು ಗೃಹ ಸಚಿವರಾಗಿದ್ದರು. ಅವರ ಕಾಲಕ್ಕೆ 1 ವರ್ಷ 11 ತಿಂಗಳಿಗೆ ಮಾನ್ಯ ಸಭಾಪತಿಗಳೇ 2254 ಮರ್ಡರ್ಗಳಾಗಿದೆ. ರೇಪ್ 915 ಆಗಿದೆ. ಮತ್ತು ಅರಗ ಜ್ಞಾನೇಂದ್ರ ಅವರು 2021ರಿಂದ 23ರವರೆಗೆ 1 ವರ್ಷ 9 ತಿಂಗಳು ಸಚಿವರಾಗಿದ್ದಾರೆ, ಗೃಹ ಸಚಿವರಾಗಿ. 2417 ಮರ್ಡರ್ ಆಗಿದೆ.
ರೇಪು 949 ಆಗಿದೆ.
Bengaluru, it is not a planned city.
ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಆರೋಗ್ಯ, ಸಂಚಾರ ಸೇರಿದಂತೆ ರಾಜಧಾನಿ ಬೆಂಗಳೂರನ್ನು ಜಾಗತಿಕ ಮಟ್ಟದ ವಾಸಯೋಗ್ಯ ನಗರವನ್ನಾಗಿ ರೂಪಿಸಲು ಉದ್ದೇಶಿಸಲಾಗಿದೆ.
Kempegowda ಒಂದು ಕಾಲದಲ್ಲಿ ಪ್ಲಾನ್ ಸಿಟಿ
ಸಿಲಿಕಾನ್ ಸಿಟಿ ಬೆಂಗಳೂರನ್ನು ಉತ್ತಮ ದರ್ಜೆಯ ನಗರವನ್ನಾಗಿಸಲು ತ್ಯಾಜ್ಯ ವಿಲೇವಾರಿ, ಸಂಚಾರ ದಟ್ಟಣೆ, ಸರಗಳ್ಳತನ ಸೇರಿದಂತೆ ಎಲ್ಲಾ ಸಮಸ್ಯೆಗಳನ್ನು ವ್ಯವಸ್ಥಿತ ಯೋಜನೆಯ ಮೂಲಕ ನಿವಾರಿಸಲಾಗುವುದು ಎಂದು ಸದಸ್ಯರ ಪ್ರಶ್ನೆಗೆ ಉತ್ತರಿಸಿದರು.
ಅಂತ ಬೆಂಗಳೂರಿನ ಪ್ಲಾನ್ಗೆ ಅವತ್ತಿನ ಕಾಲದಲ್ಲಿ ಯಾವ ತುಂಬಾ ಜನ ಈಗಾಗಲೇ ನಾನು ಹೇಳಿದ್ನಲ್ಲ, ನೈಸರ್ಗಿಕ
ಬೆಂಗಳೂರಿನಲ್ಲಿ ವಾಹನ ದಟ್ಟಣೆ ತಪ್ಪಿಸಲು ಒಟ್ಟು 25 ಜಂಕ್ಷನ್ಗಳನ್ನು ಅಭಿವೃದ್ಧಿಪಡಿಸುವ 27 ಕೋಟಿಗೂ ಹೆಚ್ಚು ವೆಚ್ಚದ ಕಾಮಗಾರಿ ಪ್ರಗತಿಯಲ್ಲಿದೆ.
ಆಮೇಲೆ ವರ್ಕ್ ಲೋಡ್ ನಾ ಹಿಂದೆ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದಾಗ 60 ಕೋಟಿ 60 ಲಕ್ಷ ಇತ್ತು.
ಸುಗಮ ಸಂಚಾರಕ್ಕೆ ಮೂಲಸೌಕರ್ಯಗಳನ್ನು ಒದಗಿಸಲು ಸಮಗ್ರ ಸಂಚಾರ ಯೋಜನೆಗಾಗಿ ಕಾರ್ಯಸಾಧ್ಯತೆ ಯೋಜನೆ ವರದಿ ತಯಾರಿಸಲು ಆಲ್ವಿನಾಕ್ ಸಂಸ್ಥೆಗೆ ವಹಿಸಲಾಗಿದೆ.
ಈಗ 9 ವರ್ಷ ಕೋಟಿ 40 ಲಕ್ಷ ಜನಸಂಖ್ಯೆ, ನೀರು ಬೇಕು, ಸಾಲಿಡ್ ವೇಸ್ಟ್ ಬೇಕು, ಕಸದ್ದು ಒಂದು
ಈ ಯೋಜನೆಯನ್ನು ಕಾರ್ಯಗತಗೊಳಿಸುವಲ್ಲಿ ಪೊಲೀಸ್ ಇಲಾಖೆಯ ಸಹಕಾರ ಪಡೆಯಲಾಗುವುದು ಎಂದು ತಿಳಿಸಿದರು.
ಒಂದು ಅದೇ ಒಂದು ದಂಧೆನೂ ಇದೆ, ಜೊತೆಗೆ ಆ ಕಸನ ಎಲ್ಲಿಗೆ ಹಾಕ್ಬೇಕು ಅನ್ನೋದು ಕೂಡ ಒಂದು ದೊಡ್ಡ ಇದೆ. ಕಷ್ಟಪಟ್ಟು ಹಾಕ್ಸಿದ್ದಾರೆ, ಬೆಂಗಳೂರು ಬಾರ್ಡರ್ ಮೇಲೆ ಹಾಕಿದ್ದಾರೆ. ಅದಕ್ಕೆ ಕಸನ ಕ್ಲೀನ್ ಮಾಡೋದೇ ಒಂದು ದೊಡ್ಡ, ಈಗ ಕಸನ ನೀವು ಎತ್ಕೊಂಡಾಗ ಹಾಕೋದು ದೊಡ್ಡದಲ್ಲ, ಅದನ್ನ ಕಂಪ್ಲೀಟ್ ಡಿಸ್ಪೋಸ್ ಮಾಡಬೇಕು. ನಾನು ಮಧ್ಯೆ ಇಂಡೋರ್ಗೆ ಹೋಗ್ಬೇಕು ಅಂತಿದ್ದೆ, ಎಲೆಕ್ಷನ್ ಟೈಮ್ ಅಂತ ನಾನು ಹೋಗ್ಲಿಲ್ಲ. ಹೈದರಾಬಾದ್ಗೆ ಹೋಗಿದ್ದೀನಿ, ಡೆಲ್ಲಿಗೆ ಹೋಗಿದ್ದೀನಿ, ಎಲ್ಲ ನೋಡಿದ್ದೀನಿ. ಒಟ್ಟಾರೆ ಜನರ ಹತ್ರ ಸಜೆಷನ್ಸ್ ಕೇಳಿದ್ದೀನಿ, ಎಲ್ಲ ಪಾರ್ಟಿಯವ್ರ ಹತ್ರ ಕೇಳಿದ್ದೀನಿ. 70,000 ಜನ ಸಲಹೆಗಳನ್ನ ಕೊಟ್ಟಿದ್ದಾರೆ. ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರ್ವರೆಗೂ, ಹೊರಗಡೆ ದೇಶದವರು ಕೂಡ ಬೇಕಾದಷ್ಟು ಸಲಹೆಗಳನ್ನ ಕೊಟ್ಟಿದ್ದಾರೆ. ನಾನು ಆ ಎಲ್ಲ ಅಪ್ಲಿಕೇಶನ್ಸ್ ಏನೇನು ಸಲಹೆಗಳು ಕೊಟ್ಟಿದ್ದಾರೆ ಅದನ್ನೆಲ್ಲ ಭಾಗ ಮಾಡಿಬಿಟ್ಟು ಆರೋಗ್ಯಕ್ಕೆ ಏನು ಕೊಡಬೇಕು, ಆರೋಗ್ಯ ಹೆಲ್ತಿ ಬ್ಯಾಂಗ್ಳೂರ್ಗೆ ಏನ್ ಮಾಡಬೇಕು, ಹಸಿರು ಬ್ಯಾಂಗ್ಳೂರ್ಗೆ ಏನ್ ಮಾಡಬೇಕು, ವಾಟರ್ ಸ್ಕೇರ್ಸಿಟಿ ವಿಚಾರದಲ್ಲಿ ಏನ್ ಮಾಡಬೇಕು. ಸೊ ನಮ್ಮಲ್ಲಿ ಟೆಕ್ನಿಕಲ್ ಇವ್ರಿಗೆ ಟೆಕ್ ಕಂಪನಿಯವರು, IT ಕಂಪನಿಯವರೆಲ್ಲ ಹೊರಗಡೆ ಎಂಪ್ಲಾಯ್ಮೆಂಟ್ಗೋಸ್ಕರ ಬರ್ತಾರೆ. Still it is a favour destination of the country.